ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಮದರ್ಸ್ ಮೀಡಿಯಾಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇವಾಗ ಎಲೆಕ್ಷನ್ ಬಂದಾಗ ನಾನು ಎಲೆಕ್ಷನಿಗೆ ನಿಂತ್ಕೊಳ್ತಾರೆ ಅಂದ್ಕೊಂಡಿದ್ದೆ. ಎಲೆಕ್ಷನಿಗೆ ನಿಂತ್ಕೊಂಡ್ರೆ ಗೆಲ್ಲೋದಿಲ್ಲ ಅಂತ ಕನ್ಫರ್ಮ್ ಗೊತ್ತಿರೋದ್ರಿಂದ ನಿಲ್ಲೋಕೆ ಹೋಗಲಿಲ್ಲ ಅಂದ್ಕೊತೀನಿ. ಹೇಳೋಕ್ಕಾಗೋದಿಲ್ಲ, ಇನ್ನು ಕೊನೆ ಕ್ಷಣದ ಬದಲಾವಣೆ ಹೊರತು ಏನಾದರೂ ಆಗ್ಬೋದು. ಇಲ್ಲಾಂದರೆ ಅದು ಬೇರೆ ರಾಜಕೀಯ ಪಕ್ಷಗಳಿಗೆ ಒಳ್ಳೇದು ಮಾಡಿಯೂ ಕೊಡ್ಬೋದು. ಅದು ಹೇಗೆ ಅನ್ನೋದು ನಿಮಗೆ ಮುಂದಿನ ಇದರಲ್ಲಿ ಗೊತ್ತಾಗತ್ತೆ. ಇನ್ನೊಂದು ಇವಾಗ ಏನು ಹೇಳ್ತಾ ಇರೋದಂದರೆ, ಸೌಜನ್ಯಕ್ಕೆ ನ್ಯಾಯ ಮೋದಿಯವರು ಕೊಡಬೇಕು, ನಾವು ಹಿಂದೂಗಳು, ಮೋದಿಯವರು ಬಂದು ಸೌಜನ್ಯಕ್ಕೆ ನ್ಯಾಯ ಕೊಡಬೇಕು ಅಂತ. ಇವರೆಲ್ಲರಿಗೂ ಏನಾಗಿದೆ, ಈ ಸೌಜನ್ಯ ಹೋರಾಟ ಅಂದು ಆ ಒಂದು ಅಮಾಯಕ ಹೆಣ್ಣಿನಿಟ್ಕೊಂಡು ಕಾಮನ್ ಸೆನ್ಸ್ ಇಲ್ಲದೇ ಮಾತಾಡ್ತಾರಲ್ಲ ಅಂತೇಳಿ. ಈ ಮಹೇಶ್ ಶೆಟ್ಟಿ ತಿಮರೋಡಿಯವರಿಗೂ ಅಷ್ಟೇ ಕಾಮನ್ ಸೆನ್ಸ್ ಇಲ್ವಾ? ಒಂದು ಸಂಸ್ಥೆ, ಒಂದು ಇದು ಒಂದು CBI ಅಥವಾ ಇದು ಯಾವುದೋ ಒಂದು ಸಂಸ್ಥೆ ಮುಖಾಂತರನೇ ಒಂದು ತನಿಖೆ ಮಾಡಬೇಕು. CBI ಮುಖಾಂತರ ಮಾಡಿದ್ದಾರೆ, CBI ಮುಖಾಂತರ ಮಾಡಿದ್ದಾರೆ. CBI report ಏನು ಬಂದಿದೆ ಅನ್ನೋದು ಗೊತ್ತಿದೆ. CBI ಇವಾಗ ಮೇಲ್ಮನವಿ ಮತ್ತೆ ಸಲ್ಲಿಸ್ತಾ ಇದೆ, ಎಲ್ಲ ಓಕೆ. ಸಾಂದರ್ಭಿಕ ಕೆಲವೊಂದು ಸಾಕ್ಷಿಗಳು ಅದಕ್ಕೆ ಪೂರಕವಾಗದೆ ಆ ಕೇಸ್ ಬಿದ್ದು ಹೋಗಿದೆ. ಯಾರು ಸಂತೋಷ್ ರಾವ್ ನಿರಪರಾಧಿ ಅಂಥೇಳಿ ಬಿಡುಗಡೆ ಆಗಿದೆ. ಇವಾಗ ಮೋದಿಯವರು ಏನು ಮಾಡೋಕ್ಕಾಗತ್ತೆ? ಮೋದಿಯವರು ಬಂದು ತನಿಖೆ ಮಾಡಿ ಅಥವಾ ಚಾರ್ಜ್ ಶೀಟ್ ಸಲ್ಲಿಸಿ ಅಥವಾ ಕೋರ್ಟಲ್ಲಿ ಬಂದು ವಾದ ಮಾಡೋಕ್ಕಾಗತ್ತಾ? ಅವ್ರಿಗೆ ಈ ಥರದ್ದು ಸಾವಿರಾರು ಲಕ್ಷಾಂತರ ಕೇಸ್ಗಳಿರ್ತವೆ. ಅದಕ್ಕೆ ಸಂಘ ಸಂಸ್ಥೆಗಳು, ಪೊಲೀಸ್ ಇಲಾಖೆ ಮತ್ತು CBI ಇದನ್ನೆಲ್ಲ ಮಾಡಿರೋದು. CBI ಅವರು ಮಾಡಿದ್ರು. ಇವಾಗ ಬಂದರೆ ಎಲ್ಲರೂ ಬಂದಾಗ ಮನವಿ ಕೊಟ್ಟರೆ ಆಯಿತು, CBIಗೆ ಹೇಳ್ತೀನಿ, ಅದನ್ನು ಸ್ಪೆಷಲ್ ಆಗಿ ತನಿಖೆ ಮಾಡೋಕೆ ಹೇಳಿ. ನೀವು CBI ತನಿಖೆ ಅದೇ ಬಂದರೆ ನೀವು CBI ತನಿಖೆ ಒಪ್ಪೋದಿಲ್ಲಲ್ಲ, ಮತ್ತೆ ಹೇಗೆ ಮೋದಿಯವ್ರನ್ನ ಕೇಳ್ತೀರಿ ಮಾಡಿ ಮಾಡಿ ಅಂಥೇಳಿ? ಅದೇ ಬೇರೆ ಬೇರೆ ಇದರಲ್ಲಿ ಅಥವಾ ಯಾರು ರಾಜಕಾರಣಿಗಳಿಗೋ ಯಾವುದೋ ಇದರಲ್ಲಿ CBI ಕೊಟ್ಟಿದ್ದ ತನಿಖೆ ಓಕೆ. ಆದರೆ ಸಂತೋಷ್ ರಾವ್ ಪರವಾಗಿ, ಸಂತೋಷ್ ರಾವ್ ವಿರುದ್ಧವಾಗಿ ಚಾರ್ಜ್ ಶೀಟ್ ಸಲ್ಲಿಸಿದ್ರೆ ಅದು ಇಲ್ಲ, ಅವ ಅಮಾಯಕ. ಕೊಲೆ ಮಾಡಿದವರು ಅಮಾಯಕ ಅಂತಲೇ ಅಮಾಯಕ ಥರನೇ ಇರ್ತಾರೆ. ನಾವೆಲ್ಲರನ್ನೂ ಅಮಾಯಕರಂತ ನಂಬೋಕ್ಕಾಗೋದಿಲ್ಲ. ಅಮಾಯಕಾಗಿ ನಾಟಕ ಆಗೋಕ್ಕೂ ಕೆಲವರು ತುಂಬ ಚೆನ್ನಾಗಿ ಬರುತ್ತೆ. ಬೈಂದೂರಲ್ಲಿ ಹೀಗೆ ಒಂದು ಇದಾಗಿತ್ತು. ಆ ವ್ಯಕ್ತಿನ, ಆ ಹುಡುಗನ್ನ ನೋಡಿದ್ರೆ ಇವು ಎಲ್ಲಿ ಮಾಡ್ತಾನೆ ಅನಿಸ್ತಾ ಇತ್ತು. ಬಟ್ ಅವನು ಮಾಡಿದ್ದೇನಂತನೂ ಅವನು ಒಪ್ಕೊಂಡಿದ್ದ. ಆದರೆ ಕೋರ್ಟಲ್ಲಿ ಸಾಕ್ಷಿ ಇಲ್ಲದೆ ಅದು ಬಿತ್ತಾಯ್ತು, ಅವನು ಬಿಡುಗಡೆ ಆದ. ಆದರೆ ಆ ಕುಟುಂಬಕ್ಕೆ ನ್ಯಾಯನೇ ಸಿಕ್ಕಿಲ್ಲ. ಆ ಕುಟುಂಬದ ಪರವಾಗಿ ಹೋರಾಟ ಮಾಡೋಕ್ಕೆ ಯಾವ ಹಿಂದೂ ನಾಯಕರು ಬಂದಿಲ್ಲ. ಅವರು ಹಿಂದೂಗಳೇ, ಪೂಜಾರರೇ, ಅವ್ರು ಯಾರು ಅವ್ರ ಸಮುದಾಯದವರು ನಿಂತ್ಕೊಂಡಿಲ್ಲ, ಬೇರೆಯವರು ಯಾರು ಹೋರಾಟ ಮಾಡಿಲ್ಲ. ಇಲ್ಲಿ ಯಾಕೆ ಹೋರಾಟ ಮಾಡ್ತಾ ಇದ್ದಾರೆ? ಇಲ್ಲಿ ಇವರ ಸ್ವಾರ್ಥ ಬೇಳೆ ಆಗಿಲ್ಲ, ಇವರಿಗಿರೋ ದ್ವೇಷಕ್ಕೆ. ಅಲ್ಲಿ ಏನು ಧರ್ಮಸ್ಥಳದಲ್ಲಿ ಸೆಟ್ರದ್ದು ಏನೂ ನಡೆಯುವುದಿಲ್ಲ. ಅದು ಒಂದು ಎಲ್ಲ ದೇವಸ್ಥಾನಗಳಲ್ಲೂ ಸೆಟ್ರ ಆಡಳಿತಗಳುಂಟು, ಆದರೆ ಧರ್ಮಸ್ಥಳದಲ್ಲಿ ಇಲ್ಲ ಅನ್ನೋ ಒಂದು ಕಾರಣದಿಂದ ಇವರು ಎಲ್ಲರೂ ಧರ್ಮಸ್ಥಳದ ವಿರುದ್ಧ ಎದ್ದು ನಿಂತಿದ್ದಾರೆ ಹೊರತು ಸೌಜನ್ಯಗೆ ನ್ಯಾಯ ಕೊಡಬೇಕನ್ನೋ ನಿಜವಾದ ಉದ್ದೇಶ ಇತ್ತಾ?
ನನಗಂತೂ ಆ ಥರ ಕಾಣಿಸ್ತಾ ಇಲ್ಲ. ಅದಿದ್ದರೆ ಮುಂದೆ ಗೊತ್ತಾಗತ್ತೆ. ಸೌಜನ್ಯಗೆ ನ್ಯಾಯ ಸಿಕ್ಕೇ ಸಿಕ್ಕತ್ತೆ. ಆ ಮಂಜುನಾಥ ಕೊಡ್ತಾನೆ. ಇವ್ರು ಕೊಡೋಕೆ ಇವ್ರು ಯಾರು? ಕೋರ್ಟಿಗೆ ಬೇಕಾಗಿರೋದು ಸಾಕ್ಷಿಗಳಷ್ಟೇ. ದೇವರಿಗೆ ಎಲ್ಲವೂ ನೋಡ್ತಾ ಇರ್ತಾನೆ, ಅವನು ಹೆಂಗೆ ಸಾಕ್ಷಿ ಹೆಂಗೆ ಕೊಡಬೇಕು ಎಲ್ಲವೂ ಕೊಟ್ಟಿರ್ತಾನೆ, ಅವರಿಗೆ ಅನುಭವಿಸೋ ಥರನೂ ಮಾಡಿರ್ತಾನೆ. ಆದರೆ ನಮ್ಗೆ ಗೊತ್ತಾಗಿರೋದಿಲ್ಲ ಅಷ್ಟೇ. ಎಷ್ಟೋ ಜನ ನಾವು ಹೇಳ್ತೀವಿ, ಅವನಿಗೆ ಕಷ್ಟ ಬಂತು, ಅವನಿಗೆ ನೋವು ಬಂತು, ಅವನಿಗೆ ಹಾಗಾಯ್ತು, ಅವನು ಮಾಡಿರೋ ಪಾಪದ ಇದಿರ್ಬೋದು ಅದು. ನಾವು ಗೊತ್ತೋ ಗೊತ್ತಿಲ್ಲದೆ ಪಾಪನೋ ಅನ್ಯಾಯನೋ ಮಾಡಿದರೆ ಅದಕ್ಕೆ ನಾವು ಶಿಕ್ಷೆ ಇಲ್ಲೇ ಅನುಭವಿಸ್ತೀವಿ. ಆವಾಗ ನಾವು ಅಯ್ಯೋ ನಮ್ಮ ದೇವ್ರು ಕಷ್ಟ ಕೊಟ್ಟ ಅಂತೀವಿ, ಆದರೆ ನಾವು ಎಲ್ಲೋ ತಪ್ಪು ಮಾಡಿದ್ದೀವಿ, ಅದಕ್ಕೆ ನಮಗೆ ಶಿಕ್ಷೆ ಕೊಟ್ಟಿದ್ದಾನೆ ಅಂತ ನಾವು ಯಾಕೆ ಅಂದ್ಕೊಳ್ಳೋದಿಲ್ಲ? ಅದಕ್ಕೆ ಮೋದಿ ನ್ಯಾಯ ಕೊಡಿಸ್ಬೇಕು, ಮೋದಿ ನ್ಯಾಯ ಕೊಡಿಸ್ಬೇಕು ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರು ಹೇಳ್ತಾರೆ. ಮೋದಿಯವರು ಯಾವ ಥರ ನ್ಯಾಯ ಕೊಡಿಸ್ಬೇಕು? ನೀವು ಹೇಳಿದ ಅಪರಾಧಿಗಳನ್ನೆಲ್ಲ ಮೋದಿಯವರು ಅವರಿಗೆ ಏನು ಪೊಲೀಸು ಅಥವಾ ಅವ್ರಿಗೇನು ಅಧಿಕಾರದಲ್ಲಿ CBIಗೆ ಹೇಳಿ ಅವರು ತೋರಿಸ್ತಾ ಇದ್ದಾರಲ್ಲ, ಅವ್ರು 3 ಜನ ಅಪರಾಧಿಗಳು ಹಾಗೂ ವೀರೇಂದ್ರ ಹೆಗ್ಡೆ ಅವ್ರ ವಿರುದ್ಧ ಆರೋಪ, ಅವ್ರನ್ನೆಲ್ಲರನ್ನೂ ಅರೆಸ್ಟ್ ಮಾಡಿ ಅವರೆಲ್ಲರ ಮೇಲೂ ಕ್ರಮ ಕೈಗೊಂಡು ಜೈಲಿಗೆ ಹಾಕಿ, ಇಷ್ಟು ಮಾಡಿದ್ರೆ ನಿಮಗೆ ನೆಮ್ಮದಿ. ಅಷ್ಟು ಬಿಟ್ಟರೆ ನೀವು ಹೇಳಿದ ನಿಮ್ಮ ನೇರಕ್ಕೆ ಆಗಬೇಕೇ ಹೊರತು ನೀವು ನ್ಯಾಯ ಕೊಡಿಸ್ಬೇಕು, ಸೌಜನ್ಯಗೆ ನಿಜವಾಗಿ ನ್ಯಾಯ ಕೊಡಿಸ್ಬೇಕನ್ನೋ ಉದ್ದೇಶ ನಿಮಗಿತ್ತಾ? ಆ ಉದ್ದೇಶ ಕಾಣ್ತಾ ಇಲ್ಲ. ನಿಮ್ಮೆಲ್ಲ ಹೋರಾಟಗಾರರು ಇವಾಗ ಧರ್ಮಸ್ಥಳ ಸಂಘ, ಧರ್ಮಸ್ಥಳದ ಇದು, ಧರ್ಮಸ್ಥಳದ ತಪ್ಪುಗಳು ಇದನ್ನು ಹುಡುಕ್ತಾ ಇದ್ದೀರಿ ಹೊರತು ಸೌಜನ್ಯ ಹೆಸರೇ ಇಲ್ಲಪ್ಪ. ಇವಾಗ ಹೆಸರಿಗೆ ಒಂದು ಆ ಹೆಣ್ಣಿನ ಒಂದು ಹೆಸರು ಇಟ್ಕೊಂಡಿದ್ದೀರಿ. ಅದೇ ನಿಮ್ಮ ಪಕ್ಕದಲ್ಲಿ ಪುತ್ತೂರಲ್ಲಾದಂಥ ಸೌಮ್ಯ ಭಟ್ಗೆ ಅನ್ಯಾಯ ಆಯಿತು, 25 ವರ್ಷ ಆಯಿತು, ಕೊಲೆಗಾರರು ಸಿಕ್ಕಲೇ ಇಲ್ಲ, ಕೊಲೆಗಾರರು ಯಾರು ಅಂತಲೂ ಗೊತ್ತಿತ್ತು, ಅದಕ್ಕೆ ಯಾರೂ ಹೋರಾಟ ಮಾಡಲೇ ಇಲ್ಲ, ಹೋರಾಟ ಮಾಡಿ ನ್ಯಾಯ ಕೊಡಿಸ್ಬೇಕಂತ ಹೋರಾಟ ಮಾಡಲೇ ಇಲ್ಲ. ಅದೇ ಉಡುಪಿಯಲ್ಲಿ ಆಗಿರೋದು ಲೈಂಗಿಕವಾಗಿ ಹೆಣ್ಮಕ್ಳನ್ನ ಚಿತ್ರೀಕರಣ ಮಾಡ್ತಾ ಇರೋ ಗಲಾಟೆಯಾಗಿ ಅವರು ಇವಾಗ ಸಿಕ್ಕಬಿದ್ದಿದ್ದಾರೆ. ಅದ್ರ ವಿರುದ್ಧ ಒಂದೇ ಒಂದು ದನಿ ಎತ್ತಿ ಮಾತಾಡಿಲ್ಲ. ಅವೆಲ್ಲವೂ ಅತ್ಯಾಚಾರಕ್ಕೆ ಮೂಲ ಕಾರಣಗಳು. ಅತ್ಯಾಚಾರ ಆದ ಮೇಲೆ ನಾನು ಹೋರಾಟ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಅತ್ಯಾಚಾರ ಆಗೋದನ್ನು ತಡೆಯೋದು ಹೇಗೆ ಅನ್ನೋದು ಹೋರಾಟ ಮಾಡಬೇಕು ನಾವು. ಅತ್ಯಾಚಾರನ ಆಗೋದನ್ನು ತಡೆದ್ರೆ ಮುಂದೆ ಎಷ್ಟೋ ಹೆಣ್ಮಕ್ಳಿಗೆ ಜೀವನ ಸಿಕ್ಕತ್ತೆ, ಅವರು ಕೆಟ್ಟ ದಾರಿಗೆ ಹೋಗೋದು ತಪ್ಪುತ್ತೆ. ಆ ದಾರಿಗೆ ಹೋಗೋದನ್ನು ತಪ್ಪಿಸೋಕೆ ಇವ್ರು ಯಾರು ಹೋರಾಟಗಾರರು ಹೋರಾಟ ಮಾಡ್ತಾ ಇಲ್ಲ. ಮಹೇಶ್ ಶೆಟ್ಟಿ ತಿಮ್ರೋಡಿಯಿಂದ ಹಿಡಿದು ಸೌಜನ್ಯ ಹೆಸರು ಹೇಳ್ಕೊಂಡು ಹೋರಾಟ ಮಾಡುವವರು ಒಬ್ರಿಗೂ ಆ ಯೋಗ್ಯತೆಯೇ ಇಲ್ಲ. ತಪ್ಪು ಆಗ್ತಾ ಇರೋದು ಎಲ್ಲಿ? ಹೆಣ್ಮಕ್ಳು ಇವತ್ತು ಇಷ್ಟೆಲ್ಲ ಹೋರಾಟ ಹೆಣ್ಮಕ್ಳು ದಾರಿ ತಪ್ತಾ ಇಲ್ವಾ? ಅದರ ಮೇಲೆ ಎಷ್ಟು ಕೇಸ್ ಆಯಿತು? ಅದೇನಕ್ಕೆ ಆಗ್ತಾ ಇದೆ? ಅದ್ರ ವಿರುದ್ಧ ನಾವು ಆಂದೋಲನ ಮಾಡೋಣ, ಅದ್ರ ವಿರುದ್ಧ ಕಠಿಣವಾದ ಕಾನೂನು ತರಬೇಕು. ಹೆಣ್ಮಕ್ಳನ್ನ ದಾರಿ ಯಾರು ತಪ್ಪಿಸ್ತಾ ಇದ್ದಾರೆ, ಅವ್ರು ದಾರಿ ತಪ್ಪೋದು ಕಾರಣ ಏನು, ಅದ್ರ ಬಗ್ಗೆ ಎಲ್ಲ ಯಾರು ಹೋರಾಟ ಮಾಡೋದಿಲ್ಲ. ದಾರಿ ತಪ್ಪೋದ್ರ ಮೇಲೆ ಇವ್ರು ಬೇಳೆ ಬೇಯಿಸ್ಕೊಳ್ಳೋಕೆ ಆ ಹೆಣ್ಣಿನ ಫೋಟೋ ಇಟ್ಕೊಂಡು ಹೋರಾಟ ಮಾಡೋದಲ್ಲ. ಮೊದಲು ತಡೆಯೋದನ್ನು ಕಲಿಬೇಕು. ಕೆಟ್ಟ ವಿಷಯಗಳು ಏನು ಇವತ್ತು ಉಡುಪಿ ಕಾಲೇಜಲ್ಲಿ ಆಯಿತು, ಉಡುಪಿ ಕಾಲೇಜಲ್ಲಿ ಆಗಿರುವಂಥ ಘಟನೆಗಳು ಅತ್ಯಾಚಾರಕ್ಕೆ ಮುನ್ನುಡಿ ಬರೆಯುವಂಥದ್ದು. ಅವರು ಇದನ್ನು ಬಳಸ್ಕೊಂಡು ಅವರ ಬ್ಲ್ಯಾಕ್ ಮೇಲ್ ಮಾಡಿ ಆ ಹೆಣ್ಮಕ್ಳನ್ನ ಬಳಸ್ಕೊಳ್ಳುವಂಥವ್ರು ಎಷ್ಟು ಜನ ಇಲ್ಲ, ಎಷ್ಟು ನಡೀತಾ ಇದೆ ನಮ್ಮ ಸಮಾಜದಲ್ಲಿ. ಅದ್ರ ವಿರುದ್ಧ ಹೋರಾಟ ಮಾಡ್ತೀರಾ? ಇಲ್ಲ, ನಿಮ್ಮ ಹತ್ರ ಹೋರಾಟ ಮಾಡೋಕ್ಕಿದಿಲ್ಲ.
ಅಲ್ಲಿ ಧರ್ಮಸ್ಥಳದ ವಿರುದ್ಧ ಅದೊಂದು ನಮ್ಮ ಪುಣ್ಯಕ್ಷೇತ್ರ ನಮ್ಮ ಕೈಯಲ್ಲಿಲ್ಲ, ಅದೊಂದು ಗೌರ್ಮೆಂಟಿಗಾದರೆ ನಮ್ಮ ಯಾರು ಬರ್ತೀವಿ ನಾವು ಅಂಥೇಳಿ ನಿಮ್ಮ ಉದ್ದೇಶ ಇದೆ ಹೊರತು ಸೌಜನ್ಯ ನ್ಯಾಯ ಕೊಡಿಸೋ ಉದ್ದೇಶ ಉಂಟಾ ಗೊತ್ತಿಲ್ಲ. ಆ ಮಂಜುನಾಥನಿಗೆ ಮಾತ್ರ ಎಲ್ಲವೂ ಗೊತ್ತಿದೆ, ಅವನು ಏನೇನು ಮಾಡಬೇಕು ಎಲ್ಲವೂ ಮಾಡ್ತಾನೆ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ.